Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ನಮ್ಮನೆ ಇವತ್ತು ಹೊಗೆ ಸೊಪ್ಪು ಮುರಿಯೋಕೆ ಅಂತ ಅಂದ್ಬಿಟ್ಟು ಆಳುಗಳು ಬರ್ತಾರಲ್ಲ, ಅವರು ಮೂರು ತಿಂಗಳಿಂದ ಹೊಗೆ ಸೊಪ್ಪು ಮುರಿದಿದ್ರು ಫ್ರೆಂಡ್ಸ್.
ಸ್ಟಾರ್ಟ್.
ಇವತ್ತು ಲಾಸ್ಟು, ಅದಕ್ಕೆ ಅವ್ರಿಗೆ ಚಿಕನ್ ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ಚಿಕನ್ ಸಾಂಬಾರು ಮಾಡ್ತಾಯಿದ್ದೀವಿ.
ಈ ಕಡೆಗೆ
ನಾನು ಇಲ್ಲೇ ಪುದೀನ ಇತ್ತು, ಒಂದು ಸ್ವಲ್ಪ ಕಿತ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಜಮೀನು ಹತ್ರ ಬಂದಿದ್ದೆ. ನಮ್ಮ ಶುಂಠಿ ಹೊಲದಲ್ಲಿ ಪುದೀನ ಹಾಕಿದ್ದು, ಅದನ್ನು ಕಿತ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಈ ವಿಡಿಯೋದಲ್ಲಿ ಹೊಗೆ ಸೊಪ್ಪು ಬಗ್ಗೆ ಒಂದಿಷ್ಟು ಮಾಹಿತಿನ ನಿಮಗೆ ತಿಳಿಸ್ಕೊಡ್ತೀನಿ, ಎಷ್ಟೆಲ್ಲ ಖರ್ಚಾಗುತ್ತೆ ಅನ್ನೋದನ್ನು ಬನ್ನಿ.
ಅವನು ಅದ್ ಯಾರ ಕೇಳೋದಕ್ಕೆ ಮಾಡ್ಕೊಂಡ್ ಹೋಗ್ಲಿ ಅನ್ನಂತೆ.
ಯಾರಿಗೆ?
ಅದ್ ಯಾರೋ ಅಂತಿರು ನಾಗರಾಜ ಕಣೆ, ಯಾರೋ ಏ ನಾಗರಾಜ, ಅದ್ ಯಾರ ಅಂತಿರೋ ಇಲ್ವಾ?
ಹುಡುಗಿ ಚೆನ್ನಾಗಿರದ? ಹುಡುಗಿ ಚೆನ್ನಾಗಿರದ?
ಅದೇ
ಚೆನ್ನಾಗದ ಹುಡುಗಿ, ಒಳ್ಳೆ ಜೋಡಿ ಆಯ್ತದೆ ಮಾತ್ರ ನಿಮ್ಮ ಅಣ್ಣಗೆ.
ಯಾರಿಗೆ? ಹ್ಮ್, ಕೇಳ್ದ.
ಈಗ ತಲಾಸನೆ ಕೇಳ್ತಾನೆ.
ಕಿರಿ ಹುಡುಗಿ ಕೇಳಿದ್ದು, ಕಿರಿ ಹುಡುಗಿ ಕೇಳಿದ.
ಅವನು ಐದು ಲಕ್ಷ ಕೊಟ್ಬಿಟ್ಟು ನನ್ಗೆ ಐದು ಲಕ್ಷ ಸಾಲದೇ ತೀರಿಸ್ಬಿಟ್ಟು ಮದುವೆ ಮಾಡ್ಕೊಂಡು ಹೋಗ್ಲಿ ಅನ್ನಂತೆ.
ಹ್ಮ್, ಏನ್ರ ಮಾರಾಟಕ್ಕೆ ಇಟ್ಟಿದ್ದಾನ ಅವಳನ್ನ?
ಅದಕ್ಕೆ ಅವ್ನು ಯಾರು ಅಲ್ಲಿ ಹಂಗನ್ನಂತೆ.
ಹ್ಮ್.
ಕೊಡು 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 ಕೊಡು.
ನಾಲ್ಕೈದು ಆರು ವರ್ಷ ಆಗಿತ್ತು.
ಅಯ್ಯೋ, ಮತ್ತೆ ತಿರ್ಗಿ ಒಂದ್ಸಲ.
ಆ ಗದ್ದೆಗೆ ಹೋದ್ರೆ ಚೆನ್ನಾಗಿ ಸಿಕ್ಕಾಕಲ್ಲ. ಇಲ್ಲೇನ್ ತೆಗ್ದಿ, ಬರೀ ಖಾಲಿ ಹೋದ್ರೆ ಕೆಳಗಡೆ ಹೋಗಿ ತೆಗೆದು ತೆಗಿತಾ ತೆಗಿತಾನೆ ಕೊಟ್ರ.
ಯೂಟ್ಯೂಬ್ ಹಾಕ್ತೀನಿ ತಡೀರಿ. ಮುರ್ರಿ ಮುರ್ರಿರಿ, ನೀವು ಮಕ ತರ್ಸಕತ್ತೆ ಅರ್ಧ ಗಂಟೆ ನಿಂತ್ಕೊತಿದ್ರಿ.
ಇವತ್ತು ಸ್ಕೂಲ್ಗೆ ರಜೆ ಇರೋದ್ರಿಂದ ನನ್ನ ಮಗ ಸ್ವಲ್ಪ ಹೆಲ್ಪ್ ಮಾಡ್ದ, ಹಾಗಾಗಿ ನಾನು ಈ ವಿಡಿಯೋನ ಮಾಡ್ಕೊಳಕ್ಕಾಯಿತು. ಅವ್ರಿಗೆ ಅಂತಂದರೆ ಚಿಕನ್ ಸಾಂಬಾರಲ್ವ, ಚಿಕನ್ ಸಾಂಬಾರು ಆಗಲಿ ಆಗಲಿಲ್ಲ ಅಂತ ಅಂದ್ಲಿ ವಾರ ವಾರ ಇದೇ ಥರ ಅಡುಗೆ ಮಾಡಬೇಕು ಫ್ರೆಂಡ್ಸ್.
ವಾಸಿ.
ಒಂದು ಚಿಕ್ಕ ಮಿನಿ ಹಬ್ಬ ಮಾಡ್ದಂಗೆ ಆಗುತ್ತೆ ವಾರ ವಾರ. ಅವರು ಒಂದು ಹದಿನೈದರಿಂದ ಇಪ್ಪತ್ತು ಜನ ಆಗ್ತೀವಿ ಎಲ್ಲರೂ ಒಟ್ಟಿಗೆ, ನಮ್ಮ ಮನೆಯವರೆಲ್ಲ ಸೇರಿ.
ಎರಡನ್ನೂ ಹಾಕೊಂಡು ಹಸಿಟ ಈ ಥರ
ಹಳ್ಳಿಗಳಲ್ಲಿ ಖರ್ಚಿಲ್ಲ, ಹಳ್ಳಿಗಳಲ್ಲಿ ಜೀವನ ಹೆಂಗೋ ಆಗೋಗುತ್ತೆ ಅಂತ ಅಂತಾರೆ. ನಿಜವಾಗ್ಲೂ ಆವಾಗಿನ ಕಾಲದಲ್ಲಿ ನಡೀತಿತ್ತು ಆ ಥರ. ಆದರೆ ಇವಾಗ ಹಳ್ಳಿಗಳಲ್ಲಿ ದುಡ್ಡಿಲ್ಲ ಅಂದರೆ ಹಳ್ಳಿಲೂ ಕೂಡ ಜೀವನ ಮಾಡೋಕ್ಕಾಗಲ್ಲ.
ಅಂಬ್ಲಿ, ಹಿಟ್ಟಿನ ಅಂಬ್ಲಿ ಈ ಥರ ಕುದಿಬೇಕು. ಆವಾಗ ನಾವು ಹಸಿಟ್ಟನ್ನ ಉಯ್ಬೇಕು. ಈ ಥರ ಕುದಿದ್ರೆ ಅಂಬ್ಲಿ ಬೆಂದಿದೆ ಅಂತ ಅರ್ಥ.
ಅಷ್ಟು ಖರ್ಚು ವ್ಯವಸಾಯಕ್ಕೆ ಸುರಿತಾ ಇರ್ತೀವಿ. ಹೊಗೆ ಸಸಿ ಬೀಜ ಹಾಕ್ದಾಗಿಂದ ಹಿಡ್ದೆ ಮತ್ತು ಹೊಗೆ ಸೊಪ್ಪು ಮುರಿದು, ಅದು ಹೊಗೆ ಸೊಪ್ಪು ಬಂದು ಮುರಿದು ಖಾಲಿ ಆಗೋ ತಂಗ ಖಾಲಿ ಆಗೋಷ್ಟ್ರೊಳಗೆ ಒಂದು ಎರಡರಿಂದ ಮೂರು ಲಕ್ಷ ರೂಪಾಯಿ ದುಡ್ಡು ಖಂಡಿತ ಬೇಕು. ಇವಾಗ ಹೊಗೆ ಸೊಪ್ಪು ಎಲೆ ಮುರಿಯೋಕ್ಕೆ ಬರ್ತಾರಲ್ವ, ಅವ್ರಿಗೆ ವಾರ ವಾರ ಬರೀ ಅವರು ಮುರಿದು ಹೊಗೆ ಸೊಪ್ಪನ್ನ ಕಟ್ಟು ಹೋಗೋದಕ್ಕೇ ನಾಲ್ಕು ಸಾವಿರ ಇಸ್ಕೋತಾರೆ.
ಕುದೀತಾ ಇದೆ ಹಸಿಟ್ಟು ಉಯ್ತೀನಿ. ಇದು ಒಂದೆರಡು ಕುದಿ ಬಂದಮೇಲೆ ಮುದ್ದೆ ತಿರಬೇಕು, ಆವಾಗ ಬೆಂದಿರುತ್ತೆ.
ಮತ್ತು ಎಕ್ಸ್ಟ್ರಾ ಗಂಡಾಳುಗಳು ಕರ್ಕೋತೀವಿ ಒಂದು ಮೂರು ಮೂರು ನಾಲ್ಕು ಜನನ, ಅವ್ರಿಗೂ ಮೇ ಅವ್ರಿಗೂ ಬೇರೆ ಸಪ್ರೇಟು ಅಮೌಂಟು.
ಬೆಂದಿದೆ ಇದು. ಇದನ್ನು ತಿರುಗಿ ಮುದ್ದೆ ತೆಗಿಯೋಣ, ಎಷ್ಟು ಮುದ್ದೆ ಆಯ್ತದೆ ಅಂತ ನೋಡೋಣ ಬನ್ನಿ.
ಅವ್ರಿಗೆ ಅಂತಂದರೆ ಆರುನೂರು ರೂಪಾಯಿ ಡೈಲಿ. ಮತ್ತು ಅವ್ರಿಗೆ ಎಣ್ಣೆ ಮತ್ತು ಬೀಡಿ ಅಂತೆಲ್ಲ ಕೊಡಬೇಕು. ಈ ಈ ಥರ ಮಾಡಿಲ್ಲ ಅಂತ ಅಂದರೆ ಗಂಡಾಳುಗಳು ಕೆಲಸಕ್ಕೆ ಬರೋದಿಲ್ಲ. ಹಳ್ಳಿಗಳ ಕಡೆ ಹುಡುಕ್ಬೇಕಾಗುತ್ತೆ. ಅವ್ರು ಏ ಅವ್ರು ಎಷ್ಟು ಹೇಳ್ತಾರೆ, ಅವ್ರು ಏನು ಕೇಳ್ತಾರೆ, ಅವ್ರು ಡಿಮ್ಯಾಂಡ್ ಮಾಡಿದಷ್ಟು ಅವ್ರನ್ನ ಕೊಟ್ಟು ನಾವು ಅವ್ರನ್ನ ಕೆಲ್ಸಕ್ಕೆ ಕರ್ಕೋಬೇಕು. ಆ ಥರ ಪರಿಸ್ಥಿತಿಯಾಗಿದೆ ಇವಾಗ. ನಾವು ಸಾಲ ಮಾಡಿ ವ್ಯವಸಾಯ ಮಾಡ್ತೀವಿ ಅಂತ ಅಂತ ಏನಾದ್ರು ಅನ್ಕೋತೀವಿ ಅಂದರೆ ನಿಜವಾಗ್ಲೂ ಅವ್ರಿಗೆ ಏನೂ ಉಳ್ಕೊಳ್ಳೋದಿಲ್ಲ ಫ್ರೆಂಡ್ಸ್. ಏನಾದರೂ ಒಂದಿಷ್ಟು ಅಮೌಂಟ್ ಇಟ್ಕೊಂಡು ಇನ್ನು ಉಳ್ಕೆ ಪಳ್ಕೆದು ಹೆಂಗೋ ಅಡ್ಜಸ್ಟ್ ಮಾಡಿಕೊಂಡು ವ್ಯವಸಾಯ ಮಾಡ್ತೀನಿ ಅಂದರೆ ಮಾತ್ರ ಮಾಡೋಕ್ಕಾಗೋದು. ಹೊಗೆ ಸೊಪ್ಪಿಗೆ ಅಷ್ಟು ಖರ್ಚು ಬೀಳುತ್ತೆ. ಸೌದೆ ಸೊ ಇವಾಗ ಒಂದು ಹತ್ತು ಬ್ಯಾರನ್ನು ಸೊಪ್ಪಾಗುತ್ತೆ ಅಂತಂದರೆ ಅದಕ್ಕೆ ಒಂದು ಅರವತ್ತರಿಂದ ಎಂಬತ್ತು ಸಾವಿರ ರೂಪಾಯಿ ಒಳಗೆ ಸೌದೆ ಹಾಕಿಸ್ಕೋಬೇಕು ಹೊಗೆ ಸೊಪ್ಪು ಬೇಯ್ಸೋಕ್ಕೇ. ಮತ್ತು ಆಳುಗಳಿಗೆಲ್ಲ ಗೊಬ್ಬರಕ್ಕೆ ಅಂತೆಲ್ಲ ಅದಕ್ಕೊಂದು ಮೂವತ್ತರಿಂದ ನಲ್ವತ್ತು ಸಾವಿರ ರೂಪಾಯಿ ಖರ್ಚಾಗುತ್ತೆ. ಆಮೇಲೆ ಹೊರ್ಗಡೆ ಏನಾದ್ರು ಬ್ಯಾರನ್ನು ಹೊಗೆ ಸೊಪ್ಪು ಮಾಡೋಕ್ಕೆ ಬ್ಯಾರನ್ ಬೇಯಿಸ್ತೀವಿ ತೊಗೋತೀವಿ ಅಂತಂದರೆ ಅದು ಅದು ಕೂಡ ಮೂರು ಸಾವಿರ ರೂಪಾಯಿ. ಒಂದು ರೂಮ್ ಬ್ಯಾರನ್ ಸೊಪ್ಪು ಬೇಯಿಸ್ಕೊಳ್ಳೋಕ್ಕೆ ಮೂರು ಸಾವಿರ ರೂಪಾಯಿ ಹೇಳ್ತಾರೆ. ಅದು ನಮ್ಮ ಸ್ವಂತ ಬ್ಯಾರನ್ ಆದರೆ ಅದ್ರದ್ದು ಉಳ್ಕೊಳ್ಳುತ್ತೆ. ಹೀಗೆ ಈ ಥರ ಒಂದಲ್ಲ ಒಂದು ರೀತಿ ಖರ್ಚುಗಳಿರುತ್ತೆ. ಹೊಗೆ ಸೊಪ್ಪು ಸ್ಟಾರ್ಟ್ ಮಾಡಿದಾಗ ಅದು ಎಂಡ್ ಆಗೋವರೆಗೂ ಅದ್ರ ಟೈಮಿಂಗ್ಸು ಆರು ತಿಂಗಳು, ಖಂಡಿತ ಆರು ತಿಂಗಳು ತಗೊಳುತ್ತೆ ಹೊಗೆ ಸೊಪ್ಪು ಕೆಲಸ. ಆರು ತಿಂಗಳವರೆಗೂ ಎಷ್ಟು ಖರ್ಚಾಗುತ್ತೆ ಅಂತ ಅಲ್ಲಿಗೆ ನೀವೇ ಅಂದಾಜು ಲೆಕ್ಕ ಮಾಡ್ಕೊಳ್ಳಿ. ಅದ್ರಲ್ಲಿ ಬೇರೆ ಅವ್ರಿಗೆ ಲಾಸ್ಟ್ ದಿನ, ಆ ದಿನ, ಈ ದಿನ ಅಂತ ಅಂದ್ಬಿಟ್ಟು ಸ್ಪೆಷಲ್ ಬೇರೆ ಮಾಡಿ ಮಾಡಿ ಕೊಡಬೇಕು.
ಇದು ಹಾರ್ಟ್ ಹೊಡಿಬಾರ್ದು ಯಾರು ಗೊತ್ತಿಲ್ಲ, ನೀನೇ ಒಮ್ಮೆ ಗೊತ್ತಾಯ್ತು.
ಇಲ್ಲ ಅಂತಂದರೆ ಅವರೇನು ಕೇಳಲ್ಲ ಫ್ರೆಂಡ್ಸ್, ಏನಾದರೂ ಸ್ವೀಟ್ ಆದರೂ ಮಾಡಿ ಅಂತಾರೆ. ಆದರೆ ಸ್ವೀಟ್ಗೂ ಅದೇ ಖರ್ಚು ಬೀಳುತ್ತೆ, ಮತ್ತು ನಾನ್ ವೆಜ್ ಮಾಡಿದ್ರು ಅದೇ ಖರ್ಚು ಬೀಳುತ್ತೆ ಅಂದ್ಬಿಟ್ಟು ನಾವು ನಾನ್ ವೆಜ್ಜೇ ಮಾಡೋದು ಜಾಸ್ತಿ. ಇವಾಗ ಅಡುಗೆ ಎಲ್ಲ ರೆಡಿಯಾಗಿದೆ. ಅವ್ರು ಬರೋದು ಲೇಟಾಗುತ್ತೆ ಅಂತ ಅಂದ್ಬಿಟ್ಟು ಅನ್ನನ ಈ ಸಲ ಕುಕ್ಕರ್ಗೆ ಹಾಕಿ ಮುಚ್ಚಿಟ್ಟಿದೆ ಫ್ರೆಂಡ್ಸ್, ತಣ್ಣಗಾಗುತ್ತೆ ಬರೋಷ್ಟರೊಳಗೆ ಅಂದ್ಬಿಟ್ಟು. ಇವಾಗ ಹೊಗೆ ಸೊಪ್ಪೆಲ್ಲನೂ ಬೇಯಿಸಿ ಲಾಟ್ ಹಾಕಿದ್ಮೇಲೆ ಮತ್ತೆ ಗ್ರೇಡ್ ಮಾಡಬೇಕು ಫ್ರೆಂಡ್ಸ್ ಹೊಗೆ ಸೊಪ್ಪನ್ನ. ಅದು ಯಾವ್ಯಾವ ಥರ ಕಲರ್ ಇರುತ್ತೆ, ಎಷ್ಟು ಥರ ಬರುತ್ತೆ ಅಷ್ಟು ಥರ ಸೊಪ್ಪನ್ನ ವಿಂಗಡಿಸ್ಬೇಕು. ಆ ವಿಂಗಡ್ಸೋಕ್ಕೆ ಅಂತಂದರೆ ಈಗ ಆಂಧ್ರದಿಂದ ಜನ ಬರ್ತಾರೆ, ಅವರಾದರೆ ಒಟ್ಟು ಗುಡ್ಡೆ ಲೆಕ್ಕದಲ್ಲಿ ತಗೊಂಡು ಇಷ್ಟೆಲ್ಲ ಇಷ್ಟು ಅಂತ ಹೇಳಿ ಇಷ್ಟು ದಿನ ಅಂತ ಮಾಡಿಬಿಟ್ಟು ಹೊರ್ಟು ಹೊಂಟೋಗ್ತಾರೆ. ಅವ್ರಿಗೆ ಅವ್ರು ಎಷ್ಟು ಕೇಳ್ತಾರೆ ಅಂದರೆ ಏನಿದ್ರು ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ಕೇಳ್ತಾರೆ ಅಷ್ಟು ಸೊಪ್ಪು ಗ್ರೇಡ್ ಮಾಡೋಕ್ಕೆ.
ಅದೇ ಅಮ್ಮ ತಿರಿಕ ಅಮ್ಮ. ಕೊಡಯ್ಯ.
ಮತ್ತು ಅವ್ರಿಗೂ ಕೂಡ ಬೆಳಿಗ್ಗೆ ನಾಷ್ಟ, ಮಧ್ಯಾಹ್ನ ಊಟ, ಮತ್ತು ಸಂಜೆ ಊಟ ಅಂತ ಅಂದ್ಬಿಟ್ಟು ನನಗಂತೂ ವರ್ಷ ಪೂರ್ತಿ ಅಡುಗೆ ಮಾಡಿ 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 ಯಾ ನನ್ನ ಮಗಳು ಮಾಡ್ತಾಳೆ ಅಡುಗೆ ಅಂತ ಬೇಜಾರು ಬಂದುಬಿಟ್ಟಿದೆ ಫ್ರೆಂಡ್ಸ್. ಆ ಥರ ಆಗೋಗ್ಬಿಟ್ಟಿದೆ ಜೀವನ, ಜಿಗುಪ್ಸೆ ಬಂದುಬಿಟ್ಟಿದೆ ನನಗೆ ಅಡುಗೆ ಮಾಡಿ ಮಾಡಿ. ಏನಪ್ಪ ಅಂತಂದರೆ ನಮಗೆ ಲೇಬರ್ಗೆ ಮಾಡ್ತೀವಲ್ಲ ಅದೇ ಬೋರು. ಮನೇಲಿದ್ದರೆ ಹೆಂಗಾರು ಮಾಡ್ಕೋಬೋದು, ಲೇಬರ್ಸ್ಗಳು ಬಂದಾಗ ಡೈಲಿ ಏನಪ್ಪ ಮಾಡೋದು ಏನಪ್ಪ ಮಾಡೋದು ಅನ್ನೋದೇ ಒಂದು ಟೆನ್ಷನು ನನಗೆ. ವಾರ ವಾರ ಇದೇ ಥರ ಫ್ರೆಂಡ್ಸ್. ಹೊಗೆ ಸೊಪ್ಪು ಮುರಿವಾಗ, ಅವ್ರು ಏನಾದ್ರು ಜಮೀನು ಕೆಲಸ ಬಂದಾಗ ಸೇಮ್ ಇದೇ ಥರ ಅಡುಗೆ ಮಾಡಬೇಕು. ಬೆಳಗೋದು, ತೊಳೆಯೋದು, ನಮ್ಮ ಹೆಣ್ಮಕ್ಳಿಗೆ ಇದೇ ಕೆಲಸ ಆಗೋಗ್ಬಿಟ್ಟೈತೆ, ಬೇರೆ ಇನ್ನೇನು ಕೆಲಸ ಇಲ್ಲ, ಇದೇ ಕೆಲಸ.
ಇವಾಗ ಹೊಗೆ ಸೊಪ್ಪು ಜಮೀನಿಂದ ಎಲ್ಲ ತುಂಬ್ಕೊಂಡು ಏರ್ಕೊ ಬರ್ತೀವಿ ಅಲ್ವಾ, ಅದಕ್ಕೂ ಅವರು ಟ್ಯಾಕ್ಟ್ರವರು ಕೂಡ ಎರಡು ಸಾವಿರ ವಸೂಲಿ ಮಾಡ್ತಾರೆ. ಅಲ್ಲಿಗೆ ವಾರಕ್ಕೆ ಹೊಗೆ ಸೊಪ್ಪು ಮುರಿಯೋ ಟೈಮಲ್ಲಿ ವಾರಕ್ಕೆ ಒಂದು ಒಂಬತ್ತರಿಂದ ಹತ್ತು ಸಾವಿರ, ಬ್ಯಾರನ್ನು ಸೇರಿಸಿದ್ರೆ ಹದಿನೈದು ಸಾವಿರದ ಒಳಗೆ ವಾರಕ್ಕೆ ಖರ್ಚು ಇದು ಪಕ್ಕ ಇರ್ತದೆ ಫ್ರೆಂಡ್ಸ್. ವಾರಕ್ಕೆ ಹದಿನೈದು ಸಾವಿರ ಮಡಗ್ಬಿಡ್ಬೇಕು. ಈ ಥರ ನೋಡಿ ನಮ್ಮ ಹಳ್ಳಿ ಜೀವನ. ನಿಜವಾಗ್ಲೂ ಸಿಟಿಯಲ್ಲಿರೋರಿಗೆ ಹದಿನೈದು ಸಾವಿರ ಒಂದು ತಿಂಗಳು ಖರ್ಚು, ಒಂದು ತಿಂಗಳಿಗೆ ತುಂಬ ಖರ್ಚಾಗುತ್ತೆ ಫ್ರೆಂಡ್ಸ್ ನಾವೆಲ್ಲ ಲೆಕ್ಕ ಹಾಕ್ಕೊಂಡ್ರೆ. ಆದರೆ ನಾವು ನಾವು ತಿಂಗಳ ಲೆಕ್ಕ ವಾರದ ಲೆಕ್ಕ ಅಂತ ಅನ್ನಲ್ಲ, ಬೇಕು ಬೇಕಾದಾಗ ಸಾಮಾನು ಹೋಗ್ತಿರೋದು ಈ ಥರ ಎಲ್ಲ ಮಾಡ್ತೀವಲ್ಲ, ಅದರಿಂದ ಖರ್ಚುಗಳು ನಾವು ಲೆಕ್ಕ ಇಡೋಕ್ಕಾಗಲ್ಲ ಅಷ್ಟೇ. ಊಟ ಮುಗಿಸಿ ಇವಾಗ ಸೊಪ್ಪು ಕಟ್ಟೋಕೆ ಕೂತಿದ್ದಾರೆ. ಓಕೆ ಫ್ರೆಂಡ್ಸ್, ವ್ಯವಸಾಯದ ಬಗ್ಗೆ ಹೇಳೋಕೆ ಕೂತ್ಕೊಂಡ್ರೆ ತುಂಬ ಟೈಮ್ ಹಿಡಿಯುತ್ತೆ. ಸೊ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.